ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಈಗ ಮೂರನೆಯ ಕಾರ್ತಿಕ ಸೋಮವಾರವಾಗಿರುತ್ತದೆ ನಾಳೆ 10ನೇ ತಾರೀಕು. ಅಂದಿನ ಒಂದು ಪೂಜೆ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ವಿಶೇಷವಾಗಿ ದೀಪಾರಾಧನೆ, ಎಷ್ಟು ನಾವು ದೀಪಾರಾಧನೆ ಮಾಡಿದರೆ ಶ್ರೇಷ್ಠವಾದದ್ದು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಸಾಮಾನ್ಯವಾಗಿ ನಮಗೆ ಕಾರ್ತಿಕ ಮಾಸದ ಸೋಮವಾರ ಅಂತ ಬಂದಾಗ ಏನೆಲ್ಲ ವಿಶೇಷತೆಗಳು ಅಂತಂದರೆ, ಆ ದಿನ ನಾವು ವ್ರತವನ್ನು ಆಚರಣೆ ಮಾಡ್ತೇವೆ, ಉಪವಾಸವನ್ನು ಆಚರಿಸುವುದು, ಜೊತೆಯಲ್ಲಿ ದಾನ ಮಾಡುವುದು ಮತ್ತು ದೀಪ ಹಚ್ಚುವುದು ತುಂಬ ಶ್ರೇಷ್ಠವಾದದ್ದು. ಈ ಕಾರ್ತಿಕ ಸೋಮವಾರದ ಪೂಜೆ ನಾವು ಯಾವ ರೀತಿ ಪ್ರಾರಂಭ ಮಾಡಬೇಕು ಅಂತಂದರೆ, ಸೋಮವಾರ ಬೆಳಿಗ್ಗೆ ಬೇಗನೆ ಎದ್ದೇಳಬೇಕು. ಅಂದರೆ ಆದಷ್ಟು 4 ಗಂಟೆ 5 ಗಂಟೆ ಒಳಗೆ ಎದ್ದರೆ ಒಳ್ಳೆಯದು. ಯಾಕಂತಂದರೆ ಸೂರ್ಯೋದಯಕ್ಕೂ ಮುಂಚೆನೇ ನಾವು ಈ ಶಿವನ ಪೂಜೆ ಮಾಡಿಕೊಂಡು ದೀಪಾರಾಧನೆ ಮಾಡುವುದು ತುಂಬ ಶ್ರೇಷ್ಠವಾದದ್ದು. ಅದರಲ್ಲೂ ವಿಶೇಷವಾಗಿ ತುಂಬ ಜನ ಕೆಲವೊಬ್ರು ಏನಪ್ಪ ಅಂತಂದರೆ ತುಂಬ ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತಾರೆ. ಅಂದರೆ ತಣ್ಣೀರಿನಲ್ಲೇ ಸ್ನಾನವನ್ನು ಮಾಡುವಂಥದ್ದು ಅದು ತುಂಬ ವಿಶೇಷವಾಗಿ ಫಲ ಕೊಡುವಂಥದ್ದು. ಆದರೆ ಅದ್ರ ಎಲ್ಲರಿಗೂ ಕೂಡ ಸಾಧ್ಯವಾಗದಂಥ ಮಾತು. ಹಾಗಾಗಿ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟರ ಮಟ್ಟಿಗೆ ನೀವು ಉಗುರು ಬೆಚ್ಚಗಿರೋ ನೀರಿನಲ್ಲಿ ನೀವು ಸ್ನಾನವನ್ನು ಮಾಡಿಕೊಂಡು ತಲೆಗೆ ಸ್ನಾನ ಮಾಡಲೇಬೇಕು. ಅಂದಿನ ದಿವಸ ನೀವು ತಲೆಗೆ ಸ್ನಾನ ಮಾಡಿಕೊಂಡು ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಈ ಒಂದು ಶಿವನ ಪೂಜೆ ಮಾಡಲು ನೀವು ಬೇಗನೆ ಸ್ನಾನವನ್ನು ಮಾಡಿಕೊಂಡು ನಂತರ ಶಿವನಿಗೆ ಹಾಲಿನಿಂದ ಅಭಿಷೇಕ ಮಾಡಿದರೆ ಒಳ್ಳೆಯದು. ಅಥವಾ ಇನ್ನೂ ಹೆಚ್ಚಿನ ನಿಮಗೆ ವಿಶೇಷ ಫಲ ಸಿಗಬೇಕು ಅಂತಂದರೆ ಪಂಚಾಮೃತ ಅಭಿಷೇಕ ಮಾಡಿದ್ರೆ ಒಳ್ಳೆಯದು. ಪಂಚಾಮೃತ ಅಭಿಷೇಕ ಅಂದರೆ ನಿಮಗೀಗಾಗಲೇ ತುಂಬ ಬಾರಿ ತಿಳಿಸ್ಕೊಟ್ಬಿಟ್ಟಿದ್ದೇನೆ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಇವೆಲ್ಲವನ್ನು ಹಾಕಿ ನೀವು ಸಕ್ಕರೆ ಇಷ್ಟನ್ನು ಹಾಕಿ ನಾವು ಅಭಿಷೇಕ ಮಾಡಿದರೆ ತುಂಬಾ ಒಳಿತಾಗ್ತಾ ಬರ್ತದೆ. ಇನ್ನು ಶಿವಲಿಂಗಕ್ಕೆ ನಾವು ಒಂದು ಅರ್ಪಣೆ ಅಂತ ಬಂದಾಗ, ಅಲಂಕಾರ ಅಂತ ಬಂದಾಗ ಆದಷ್ಟು ಈ ಒಂದು ಕಾರ್ತಿಕ ಮಾಸದಲ್ಲಿ ಶ್ರೀಗಂಧದಿಂದ ಲೇಪನ ಮಾಡುವಂಥದ್ದು, ಹಾಗೆಯೇ ಬಿಲ್ವಪತ್ರೆಯನ್ನು ಅರ್ಪಣೆ ಮಾಡುವಂಥದ್ದು, ಜೊತೆಯಲ್ಲಿ ಆ ಒಂದು ದೀಪವನ್ನು ಹಚ್ಚುವಂಥದ್ದು. ಈ ಒಂದು ದೀಪಾರಾಧನೆ ಅಂತ ಬಂದಾಗ ನಾನು ನಿಮಗೆ ತಿಳಿಸಲೇಬೇಕು, ಎಷ್ಟು ದೀಪಾರಾಧನೆ ಮಾಡಿದರೆ ಒಳ್ಳೆಯದು ಅಂತಂದರೆ ಸೂರ್ಯೋದಯಕ್ಕೂ ಮೊದಲು ನಾವು ಈ ಒಂದು ದೀಪವನ್ನು ಬೆಳೆಸಬೇಕು. 2 ದೀಪವನ್ನು ಹಚ್ಬೋದು ನಾವು. ಸಾಮಾನ್ಯವಾಗಿ ನಾನು ನಿಮಗೆ ತುಂಬ ಬಾರಿ ತಿಳಿಸ್ಕೊಟ್ಟಿದ್ದೇನೆ. ತೆಂಗಿನಕಾಯಿ ದೀಪಾರಾಧನೆ, ಬೆಲ್ಲದ ದೀಪಾರಾಧನೆ, ಅಕ್ಕಿ ಹಿಟ್ಟಿನ ದೀಪ, ಇವೆಲ್ಲವೂ ಕೂಡ ನಾವು ಎರಡೆರಡು ದೀಪವನ್ನು ಹಚ್ತಾ ಇರ್ತೇವೆ. 2 ಅಥವಾ 27 ದೀಪಗಳನ್ನು ಬೆಳಗಿಸುವುದು ತುಂಬಾ ಮಂಗಳಕರವಾಗಿರುತ್ತದೆ. ಕಾರ್ತಿಕ ಮಾಸ ವಿಶೇಷವಂತಂದರೆ ಅರಳಿ ಮರದ ಕೆಳಗೆ ಹೋಗಿ ನೀವು ಈಗ ಮನೇಲಿ ಪೂಜೆ ಮಾಡ್ತೀರಲ್ಲ, ನಂತರದಲ್ಲಿ ಅರಳಿ ಮರದ ಬಳಿ ಹೋಗಿ 2 ದೀಪವನ್ನು ತೆಗೆದುಕೊಂಡೋಗಿ ದೀಪಾರಾಧನೆ ಮಾಡೋದು ತುಂಬಾ ಒಳ್ಳೆಯದು. ಹಾಗೆಯೇ 27 ದೀಪಾರಾಧನೆ ಕೂಡ ನಿಮಗೆ ತುಂಬ ವಿಶೇಷ ಫಲ ಕೊಡ್ತಾ ಹೋಗುತ್ತದೆ. ಹಾಗೆಯೇ ಈ ಕಾರ್ತಿಕ ಮಾಸದಲ್ಲಿ ಉಪವಾಸ ಮಾಡಲೇಬೇಕು. ಯಾಕೆ ಅಂತಂದರೆ ನಾವು ಈ ಶಿವನ ಪೂಜೆ ಅಂತ ಬಂದಾಗ ನಾವು ಅನ್ನವನ್ನು ತಿನ್ನುವುದು ಅವೆಲ್ಲ ನಾವು ಮಾಡೋದಕ್ಕೆ ಬರೋದಿಲ್ಲ. ಆದಷ್ಟು ಒಂದು ಸಾತ್ವಿಕ ಆಹಾರವನ್ನು ತೆಗೆದುಕೊಳ್ಳುವುದು ತುಂಬಾ ಒಳ್ಳೆಯದು. ಅದರಲ್ಲೂ ಉಪವಾಸ ಅಂತ ಬಂದಾಗ ಕೆಲವೊಬ್ರು ನೀರನ್ನು ಸಹ ಕುಡಿಯೋದಿಲ್ಲ. ಆ ರೀತಿಯಾಗಿ ಕಾರ್ತಿಕ ಸೋಮವಾರ ಪೂಜೆ ಮಾಡ್ತಾರೆ. ನಿಮ್ಮ ಒಂದು ಶಕ್ತಿಗನುಗುಣವಾಗಿ ನೀವು ಆದಷ್ಟು ಉಪವಾಸವನ್ನು ಇರುವುದು ತುಂಬಾ ಒಳ್ಳೆಯದು.
ಇನ್ನು ಈ ಒಂದು ಕಾರ್ತಿಕ ಮಾಸದಲ್ಲಿ, ಅದು ಸೋಮವಾರ, ಕಾರ್ತಿಕ ಸೋಮವಾರದಲ್ಲಿ ವಿಶೇಷವಾಗಿ ನೀವು ಮಾಡಬೇಕಾಗಿರುವಂಥ ಒಂದು ವಿಧಾನ ಏನಪ್ಪ ಅಂತಂದರೆ, ಸಂಜೆಯ ಸಮಯ ಅಥವಾ ಬೆಳಗ್ಗೆ ಸೂರ್ಯೋದಯಕ್ಕೂ ಮುಂಚೆನೇ ನೀವು ಮಾಡ್ಬೋದು. ತುಳಸಿ ಪೂಜೆಯ ಸಮಯದಲ್ಲಿ ನೀವು ತುಳಸಿ ಗಿಡದ ಬಳಿ 2 ನೆಲ್ಲಿಕಾಯಿ ದೀಪಾರಾಧನೆ ಮಾಡೋದ್ರಿಂದ ನಿಮಗೆ ತುಂಬಾ ಒಳಿತಾಗ್ತಾ ಹೋಗುತ್ತದೆ. ನಿಮ್ಮಲ್ಲಿ ಒಂದು ಸಂಪತ್ತು ಕೂಡ ಅಭಿವೃದ್ಧಿ ಆಗ್ತಾ ಹೋಗುತ್ತದೆ. ಇದಿಷ್ಟು ನೀವು ಕಾರ್ತಿಕ ಮಾಸದ ಒಂದು ಸೋಮವಾರ ಪೂಜೆಯಲ್ಲಿ ನೀವು ಪಾಲಿಸಲೇಬೇಕಾಗುತ್ತದೆ. ನಮಗಿದು ಕಾರ್ತಿಕ ಸೋಮವಾರ ಮೂರನೇ ಸೋಮವಾರವಾಗಿರ್ತದೆ. ಅದರ ನಂತರದಲ್ಲಿ ಮುಂದಿನ ವಾರ ಬರುವಂಥ ಸೋಮವಾರ ನಮಗೆ ಕೊನೆಯ ಸೋಮವಾರವಾಗಿರ್ತದೆ. ಈ ಕಾರ್ತಿಕ ಸೋಮವಾರದಲ್ಲಿ ನಿಮಗೆ ಒಂದು ಪಕ್ಷದಲ್ಲಿ ಮನೆಯಲ್ಲಿ ನಿಮಗೆ ಒಂದು ಅಭಿಷೇಕ ಮಾಡೋದಕ್ಕೆ ಆಗದೆ ಹೋದಾಗ ನೀವು ಆದಷ್ಟು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೀವು ಅಭಿಷೇಕವನ್ನು ಕೊಟ್ಟು ಅಭಿಷೇಕವನ್ನು ಮಾಡಿಸಿಕೊಂಡು ನಂತರದಲ್ಲಿ ಅಲ್ಲಿಂದ ಪ್ರಸಾದವನ್ನು ತೆಗೆದುಕೊಂಡು ಬಂದು ನೀವು ಸೇವನೆ ಮಾಡೋದ್ರಿಂದನೂ ಕೂಡ ನಿಮಗೆ ಶಿವನ ಅನುಗ್ರಹ ಹೆಚ್ಚಾಗಿ ಸಿಗ್ತಾ ಹೋಗುತ್ತದೆ. ನೋಡಿ, ನಮಗೆ ಕಾರ್ತಿಕ ಮಾಸಿನ ಉಳಿದಿರುವಂಥ 2 ವಾರ, ಅದರಲ್ಲೂ ವಿಶೇಷವಾಗಿ ಇದು ಈ ಒಂದು ಸೋಮವಾರ ಬಂದಿರುವಂಥ ಕಾರ್ತಿಕ ಸೋಮವಾರದಲ್ಲಿ ತುಳಸಿ ಗಿಡದ ಮುಂದೆ ನೆಲ್ಲಿಕಾಯಿ ದೀಪಾರಾಧನೆ ಮಾಡುವಂಥದ್ದು, ಹಾಗೆಯೇ ದೇವಸ್ಥಾನಕ್ಕೆ ಹೋಗಿ ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೂಡ ದೀಪಾರಾಧನೆ ಮಾಡುವಂಥದ್ದು, ಅಲ್ಲಿ ಕೂಡ ನೀವು ನೆಲ್ಲಿಕಾಯಿ ದೀಪಾರಾಧನೆ ಮಾಡ್ಬೋದು. ನಿಮ್ಗೆ ಈಗಾಗಲೇ ನಾನು ದೀಪಾರಾಧನೆ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ, ನೆಲ್ಲಿಕಾಯಿ ದೀಪಾರಾಧನೆ ಅಲ್ಲಿ ಕೂಡ ತೆಗೆದುಕೊಂಡು ಹೋಗಿ ನೀವು ನೆಲ್ಲಿಕಾಯಿ ದೀಪಾರಾಧನೆ ಮಾಡ್ಬೋದು. ಈ ರೀತಿಯೆಲ್ಲ ನೀವು ವಿಶೇಷವಾಗಿ ದೀಪಾರಾಧನೆ ಮಾಡಿದಾಗ ತುಂಬಾ ಒಂದು ವಿಶೇಷ ಫಲ ಸಿಗ್ತಾ ಹೋಗುತ್ತದೆ. ಹಾಗೆ ನೋಡಿ, ನಿಮಗೆ ಪೂಜೆ ವಿಧಾನ ಗೊತ್ತಿರುವಂಥದ್ದೇ, ಆದರೆ ನಾನು 27 ದೀಪದ ಬಗ್ಗೆ ನಾನು ನಿಮಗೆ ಹೆಚ್ಚಿನ ಮಾಹಿತಿ ಕೊಡಬೇಕಾಗಿರುತ್ತೆ. ಯಾಕೆ ಅಂತಂದರೆ 27 ದೀಪಗಳು ಏನೆಲ್ಲ ಪ್ರತಿನಿಧಿ ತೋರಿಸುತ್ತದೆ ಅಂತಂದರೆ ಅದು ನಕ್ಷತ್ರಗಳಿಗೆ ಪ್ರತಿನಿಧಿಯಾಗಿರುತ್ತದೆ. 27 ದೀಪಗಳು ನಕ್ಷತ್ರಗಳಿಗೆ ಪ್ರತಿನಿಧಿಯಾಗಿರುತ್ತದೆ. 27 ಮಣ್ಣಿನ ದೀಪಗಳನ್ನು ಹಚ್ಬೋದು. ಈಗಾಗಲೇ ನಿಮ್ಮ ಮನೇಲಿದೆ ಅಂತಂದರೆ ಅದೇ ದೀಪಗಳನ್ನು ಶುದ್ಧಿ ಮಾಡಿ ಹಚ್ಚಿ, ಒಂದು ಪಕ್ಷ ಇಲ್ಲ ಅಂತಂದರೆ ಪುಟ್ಟ ಪುಟ್ಟ ದೀಪಗಳನ್ನು 27 ದೀಪಗಳನ್ನು ನೀವು ತೆಗೆದುಕೊಂಡು ಬರ್ಬೋದು. ನೀವು ಇದನ್ನು ಮನೆಯಲ್ಲೂ ಹಚ್ಬೋದು, ಹಾಗೆ ದೇವಸ್ಥಾನದಲ್ಲೂ ಕೂಡ ಹಚ್ಬೋದು. ಹಚ್ಚುವಂಥ ಸಮಯ ಬೆಳಗ್ಗೆ ಆದಷ್ಟು ಬ್ರಾಹ್ಮಿ ಮುಹೂರ್ತ ಅಂತ ಬಂದಾಗ 4:30ರಿಂದ 6 ಗಂಟೆ ಒಳಗೆ ಹಚ್ಚಿ, ಹಾಗೆ ಸಂಜೆ ನೀವು ಹಚ್ಚುವುದಾದರೆ ಸೂರ್ಯಾಸ್ತ ನಂತರದಲ್ಲಿ ಹಚ್ಚಬೇಕಾಗುತ್ತದೆ. ಅಂದರೆ ಒಂದು 6ರಿಂದ ಒಂದು 7:30 ಒಳಗೆ ಹಚ್ಚಿದ್ರೆ ಒಳ್ಳೆಯದು. ಆ 27 ದೀಪ ಏನಪ್ಪ ಅಂತಂದರೆ ನಕ್ಷತ್ರಗಳಿಗೆ ಪ್ರತಿನಿಧಿ ಅಲ್ಲದೇ ಯಾವ ರೀತಿ ಅದು ನಮಗೆ ಸಂಕೇತವಾಗಿರುತ್ತದೆ ಅಂತಂದರೆ 12 ದೀಪಗಳು, ಅದರಲ್ಲಿ 27 ದೀಪದಲ್ಲಿ 12 ದೀಪಗಳು ದ್ವಾದಶ ರಾಶಿಗಳಿಗೆ, ಹಾಗೆ 9 ದೀಪಗಳು ನವಗ್ರಹಗಳಿಗೆ, ಮತ್ತು ಇನ್ನು 5 ದೀಪಗಳು ಪಂಚಭೂತಗಳಿಗೆ, ಅದರಲ್ಲಿ ಒಂದು ದೀಪ ನಮ್ಮ ಮನೆಯ ದೇವರುಗಳಿಗೆ, ಅಂದರೆ ನಮ್ಮ ಇಷ್ಟ ದೇವರುಗಳಿಗೆ ಏನಿರ್ತಾರೋ ನಮ್ಮ ಕುಲದೇವರು ಅವರ ಒಂದು ಹೆಸರಿನಲ್ಲಿ ನಾವು ಒಂದು ದೀಪವನ್ನು ಹಚ್ತೇವೆ. ಟೋಟಲ್ ಆಗಿ ನಾವು 27 ದೀಪವನ್ನು ನಾವು ಈ ಒಂದು ಕಾರ್ತಿಕ ಸೋಮವಾರದಲ್ಲಿ ಹಚ್ಚುವುದರಿಂದ ಸಕಲ ಕಷ್ಟಗಳನ್ನು ನಾವು ಪರಿಹಾರ ಮಾಡಿಕೊಂಡು ಲಕ್ಷ್ಮೀ ಮತ್ತು ಲಕ್ಷ್ಮೀ ವಿಷ್ಣು ಜೊತೆಯಲ್ಲಿ ನಾವು ಒಂದು ಶಿವನ ಅನುಗ್ರಹನೂ ಕೂಡ ನಾವು ಹೆಚ್ಚಾಗಿ ಪಡಿತಾ ಹೋಗ್ತೇವೆ. ಹಾಗೆ ನೋಡಿ, ಈ 27 ದೀಪಗಳನ್ನು ಕೂಡ ಯಾವ ರೀತಿ ನೀವು ಜೋಡಣೆ ಮಾಡಬೇಕು ಅಂತಂದರೆ, ಈಗ ಮಧ್ಯಭಾಗಕ್ಕೆ ನೀವು ಇಡುವಂಥ ಸಂದರ್ಭದಲ್ಲಿ 7 ದೀಪವನ್ನು ಇಡಿ ಮಧ್ಯಭಾಗದಲ್ಲಿ. ಹಾಗೆಯೇ ಪೂರ್ವ ದಿಕ್ಕಿಗೆ 5 ದೀಪಗಳನ್ನು ಇಡಿ, ಮತ್ತು ದಕ್ಷಿಣ ದಿಕ್ಕಿಗೆ 5 ದೀಪಗಳನ್ನು ಇಡಿ, ಪಶ್ಚಿಮ ದಿಕ್ಕಿಗೆ 5 ದೀಪಗಳನ್ನು ಇಡಿ, ಉತ್ತರ ದಿಕ್ಕಿಗೆ 5 ದೀಪಗಳನ್ನ ಇಡಿ. ಹಿಂಗೆ 4 ದಿಕ್ಕುಗಳಲ್ಲೂ ಕೂಡ 5-5 ದೀಪವನ್ನಿಟ್ಟು ಮಧ್ಯಭಾಗದಲ್ಲಿ ನೀವು 7 ದೀಪವನ್ನು ಇಡಬೇಕಾಗುತ್ತದೆ.
ಹಾಗೆ ಈ ದೀಪಕ್ಕೆ ನೀವು ಎಳ್ಳೆಣ್ಣೆನೇ ಹಾಕ್ಬೋದು ಅಥವಾ ಮನೆಯಲ್ಲಿ ಉಪಯೋಗಿಸುವಂಥ ದೀಪದ ಎಣ್ಣೆನೇ ಹಾಕಿ. ಹಾಗೆಯೇ ಈ ಒಂದು ದೀಪವನ್ನು ಹಚ್ಚುವಂಥ ಸಂದರ್ಭದಲ್ಲಿ ಆದಷ್ಟು ಓಂ ನಕ್ಷತ್ರಾಧಿಪತಯೇ ನಮಃ, ಓಂ ನಕ್ಷತ್ರಾಧಿಪತಯೇ ನಮಃ ಅಂತ ಒಂದೊಂದು ದೀಪ ಹಚ್ಚಬೇಕಾದ್ರೂ ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಇಲ್ಲ ಅಂದರೆ ಸರಳವಾಗಿ ಅದು ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಓಂ ನಮಃ ಶಿವಾಯ ಅಂತ ಹೇಳಿ 27 ದೀಪವನ್ನು ಕೂಡ ಹಚ್ಚುವಂಥ ಸಂದರ್ಭದಲ್ಲಿ ಆ ಒಂದು ಮಂತ್ರವನ್ನು ಹೇಳ್ಕೊಂಡು ನೀವು ಪೂಜೆಯನ್ನು ಮಾಡ್ಕೊಳ್ಳಿ. ಒಂದೊಂದು ದೀಪಕ್ಕೂ ಕೂಡ ಒಂದು ಹೂವನ್ನು ಇಟ್ಟು ಒಂದು ದೀಪಾರಾಧನೆ ಮಾಡಿ ಆ ಒಂದು ದೇವರ ಮುಂದೆ ಕೂಡ ಬೆಳಗಿ, ಅಥವಾ ನೀವು ತುಳಸಿ ಕಟ್ಟೆ ಮುಂದೆ, ಆ ನಂತರ ಬೆಳಗಿದ ನಂತರ ತುಳಸಿ ಕಟ್ಟೆಯ ಮುಂದೆನೂ ಕೂಡ ಹಚ್ಬೋದು. ಹಾಗೆಯೇ ದೇವಸ್ಥಾನಕ್ಕೂ ಕೂಡ ನೀವು ಹೋಗಿ ಹಚ್ಚಬಹುದು. ಈ ರೀತಿಯಾಗಿ ನೀವು ಕಾರ್ತಿಕ ಸೋಮವಾರದಲ್ಲಿ ವಿಶೇಷವಾಗಿ ಪೂಜೆಯನ್ನು ಮಾಡ್ಕೊಳ್ಳಿ. ತುಂಬಾ ಶಿವ ಪಾರ್ವತಿ ಜೊತೆಲಿ ವಿಷ್ಣು ಲಕ್ಷ್ಮಿ ಅನುಗ್ರಹ ಕೂಡ ನಿಮಗೆ ಸಿಗ್ತಾ ಹೋಗುತ್ತದೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ದೀಪಾರಾಧನೆ ಬಗ್ಗೆ ಮಾಹಿತಿ ಕೊಡಬೇಕಾಗಿತ್ತು, ಆದರೆ ನಿಮಗೆ ಅದನ್ನು ಸಿದ್ಧತೆ ಮಾಡಿ ತೋರಿಸೋದಕ್ಕೆ ಆಗಲಿಲ್ಲ. ನಂತರದ ಕಾರ್ತಿಕ ಮಾಸದಲ್ಲಿ ಖಂಡಿತವಾಗ್ಲೂ ನಾನು ನಿಮಗೆ ಅದರ ಸಿದ್ಧತೆ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೇನೆ. ಈ ಸೋಮವಾರ ಒಂದು ಪಕ್ಷದಲ್ಲಿ ನಿಮಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇತ್ತು, ಮತ್ತೊಂದು ಕಾರಣಗಳಿಂದ ಆಗದೆ ಹೋದಾಗ ನೀವು ಇದನ್ನು ನಾಲ್ಕನೇ ಸೋಮವಾರ, ಕೊನೆಯ ಸೋಮವಾರದಲ್ಲೂ ಕೂಡ ನೀವು ಈ ಒಂದು ದೀಪಾರಾಧನೆಯನ್ನು ಮಾಡಬಹುದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.